ಫೈನಾನ್ಸ್ ಕಂಪನಿ ವಿರುದ್ಧ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಾಟಕ್ಕೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಆತ್ಮಹತ್ಯೆ ಪ್ರಕರಣಗಳು. ಈ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಮಾನ್ವಿಯಲ್ಲಿ ಹೆಚ್ಚಿದ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಾಟ. ಮೈಕ್ರೋ ಫೈನಾನ್ಸ್ ನಿಂದಲೇ ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಮಾನ್ವಿ ತಾಲೂಕಿನ ನೀರಾ ಮಾನ್ವಿ ಗ್ರಾಮಸ್ಥರ ಗಂಭೀರ ಆರೋಪ ಮಾಡ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಜನಸೇವಾ ಫೌಂಡೇಶನ್ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಪ್ರತಿಭಟನೆ ಜನವರಿ 24ರಂದು ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಫೈನಾನ್ಸ್ ಕಿರುಕುಳ ತಪ್ಪಿಸಲು ಸಿಎಂ ಸಿದ್ದರಾಮಯ್ಯಗೆ ಮನವಿಯನ್ನ ಕೂಡ ಮಾಡಲಾಗಿತ್ತು. ಮಾನ್ವಿಯಲ್ಲಿ ಹೆಚ್ಚಿದೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಕಾಟ. ಇದೀಗ ಮೈಕ್ರೋ ಫೈನಾನ್ಸ್ ನಿಂದಲೇ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರಂತೆ. ಮೈಕ್ರೋ ಫೈನಾನ್ಸ್ ಕಂಪನಿ ಇದೆ ಅಲ್ಲ, ಈ ಕಂಪನಿ ಮಾನ್ವಿ ತಾಲೂಕಿನ ನೀರ ಮಾನ್ವಿ ಗ್ರಾಮಸ್ಥರ ಈ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ ಮೈಕ್ರೋ ಫೈನಾನ್ಸ್ ಅಂತ. ಮೈಕ್ರೋ ಫೈನಾನ್ಸ್ ವಿರುದ್ಧ ಇದೀಗ ಜನಸೇವಾ ಫೌಂಡೇಶನ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಜನವರಿ 24ರಂದು ಡಿಸಿ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಮಾಡಲು ಸಜ್ಜಾಗಿದ್ದಾರೆ. ಅಂದ್ರೆ ನಾಳೆ ಪ್ರತಿಭಟನೆ ಮಾಡಲು ಸಜ್ಜಾಗಿದ್ದಾರೆ. ಈ ಕುರಿತಂತೆ ಸಿಎಂ ಸಿದ್ದರಾಮಯ್ಯಗೂ ಕೂಡ ಫೈನಾನ್ಸ್ ಕಿರುಕುಳದಿಂದ ತಪ್ಪಿಸಿಕೊಳ್ಳಲು ಸಿಎಂ ಸಿದ್ದರಾಮಯ್ಯಗೂ ಕೂಡ ಮನವಿಯನ್ನ ಮಾಡಿದ್ದಾರೆ. ಮಾನ್ವಿಯಲ್ಲಿ ಹೆಚ್ಚಿದೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಾಟ. ಮೈಕ್ರೋ ಫೈನಾನ್ಸ್ ನಿಂದಲೇ ನಕಲಿ ದಾಖಲೆಯನ್ನ ಸೃಷ್ಟಿಸಿದ್ದಾರೆ. ಇನ್ನ ಮಾನ್ವಿ ತಾಲೂಕಿನ ನೀರ ಮಾನ್ವಿ ಗ್ರಾಮಸ್ಥರ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಜನಸೇವಾ ಫೌಂಡೇಶನ್ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ನಾಳೆ ಜನವರಿ 24ರಂದು ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಫೈನಾನ್ಸ್ ಕಿರುಕುಳ ತಪ್ಪಿಸಲು ಸಿಎಂ ಸಿದ್ದರಾಮಯ್ಯಗೂ ಕೂಡ ಮನವಿಯನ್ನ ಮಾಡಲಾಗಿತ್ತು. ಇದೀಗ ಒಂದ್ ಹೆಜ್ಜೆ ಮುಂದೆಯನ್ನ ಇಟ್ಟಿದ್ದಾರೆ ಮೈಕ್ರೋ ಫೈನಾನ್ಸ್ ಕಂಪನಿಯ ವಿರುದ್ಧ ಗ್ರಾಮಸ್ಥರು. ನಾಳೆ ಡಿಸಿ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಮಾಡಲು ಸಜ್ಜಾಗಿದ್ದಾರೆ. ಒಂದಲ್ಲ ಎರಡಲ್ಲ, ದಿನಕ್ಕೆ 2-3 ಪ್ರಕರಣಗಳು ಹೆಚ್ಚಾಗ್ತಾ ಇದೆ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಾಟಕ್ಕೆ. ಇವತ್ತು ಕೂಡ ಗದಗ್ನ ಮುಧೋಳ ಅನ್ನೋ ಒಂದು ಜಿಲ್ಲೆಯಲ್ಲೂ ಕೂಡ ದಂಪತಿಗಳು ನೇಣಿಗೆ ಶರಣಾಗಿರುವಂತಹ ಘಟನೆ ಕೂಡ ನಾವು ಕಂಡು ಬಂದಿದ್ವಿ. ಮಾನ್ವಿಯಲ್ಲೂ ಕೂಡ ಹೆಚ್ಚಾಗ್ತಾ ಇದೆ ಉಪಟಳ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಕಾಟಕ್ಕೆ ಆತ್ಮಹತ್ಯೆಗಳು ಕೂಡ ಹೆಚ್ಚಾಗ್ತಾ ಇದೆ. ಮೈಕ್ರೋ ಫೈನಾನ್ಸ್ ನಿಂದಲೇ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರಂತೆ. ಮಾನ್ವಿ ತಾಲೂಕಿನ ನೀರ ಮಾನ್ವಿ ಗ್ರಾಮಸ್ಥರ ಈ ಒಂದು ಆರೋಪ. ಈ ಹಿನ್ನೆಲೆಯಲ್ಲಿ ನಾಳೆ ಡಿಸಿ ಕಚೇರಿಯ ಮುಂದೆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ.
ಸತತ ಈ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಮತ್ತು ಹಾವಳಿಗೆ, ಅವರ ದೌರ್ಜನ್ಯಕ್ಕೆ ಬೇಸತ್ತು ಇವರ ಬುಡವನ್ನು ನಾವು ಹುಡುಕುತ್ತಾ ಹೋದಲ್ಲಿ ಇವರು ಮಾಡಿರುವಂಥ ಕೆಲಸಗಳು ಬಹಳ ಭಯಂಕರವಾಗಿವೆ, ಬಹಳ ಆಶ್ಚರ್ಯಕರವಾಗಿವೆ. ಇವರು ಸರ್ಕಾರದ ಏನು ವೋಟಿಂಗ್ ಕಾರ್ಡ್ಸ್ ಇದ್ದಾವೆ ಅದನ್ನೇ ಫೇಕ್ ಆಗಿ ಸೃಷ್ಟಿ ಮಾಡಿ, ಆಮೇಲೆ ತಾಯಿ ಮಗ ಎಂದು ಫೇಕ್ ಆಗಿ ಸೃಷ್ಟಿ.
ಮಾನ್ವಿಯಲ್ಲಿ ಹೆಚ್ಚಾಗಿದೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಾಟ. ಮೈಕ್ರೋ ಫೈನಾನ್ಸ್ ನಿಂದಲೇ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರಂತೆ. ಈ ಒಂದು ಆರೋಪ ಮಾಡ್ತಾ ಇರೋದು ನೀರ ಮಾನ್ವಿ ಗ್ರಾಮಸ್ಥರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಜನಸೇವಾ ಫೌಂಡೇಶನ್ ನಾಳೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪರಶುರಾಮ್. ಪರಶುರಾಮ್, ಏನಿದೆ ಇದ್ರ ಮಾಹಿತಿ? ಯಾಕಂತಂದ್ರೆ ಫೈನಾನ್ಸ್ ಸಿಬ್ಬಂದಿಯಿಂದ ದಿನಕ್ಕೆ ಒಂದಲ್ಲ ಒಬ್ಬ ಯುವಕ, ಯುವತಿ, ಮಹಿಳೆ, ದಂಪತಿ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಈ ಒಂದು ಕಡಿವಾಣ ಯಾವಾಗ ಬೀಳುತ್ತೆ ಅಂತ ಮೈಕ್ರೋ ಸಿಬ್ಬಂದಿ ಕಾಟಕ್ಕೆ?
ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳಿಂದ ಒಂದು ರೀತಿಯಲ್ಲಿ ಕಿರುಕುಳ ಆಗ್ತದೆ ಅಂತ ಹೇಳಿ ರಾಜ್ಯದಲ್ಲಿ ಕೂಡ ಮಹಿಳೆಯರು ಹಾಗೂ ಯುವಕರು ಆ ಸಾಲ ಪಡೆದಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಒಂದು ರೀತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವ ದಾರಿ ಕೂಡ ಹಿಡಿದಿದ್ದಾರೆ ಅಂತ ಹೇಳ್ಬೋದು. ಈ ಆತ್ಮಹತ್ಯೆ ದಾರಿ ಹಿಡ್ಕೊಂಡು ಕೂಡ ಸಾವನ್ನಪ್ಪಿರೋ ಕೂಡ ಸಂಖ್ಯೆ ಕೂಡ ರಾಜ್ಯದಲ್ಲಿ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ರಾಜ್ಯ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಈ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒಂದು ರೀತಿಯಲ್ಲಿ ಕಿರುಕುಳ ಕೊಟ್ಟರು ಕೂಡ ಅವ್ರ ವಿರುದ್ಧ ಕಠಿಣವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಹೇಳಿರ್ತಕ್ಕಂಥದ್ದು. ಈ ವಿಷಯದ ಚರ್ಚೆ ಕೂಡ ವಿಧಾನಸಭೆ ಚರ್ಚೆಯಲ್ಲೂ ಕೂಡ ಚರ್ಚೆ, ಅಧಿವೇಶನದಲ್ಲಿ ಕೂಡ ಚರ್ಚೆ ಆಗಿರ್ತಕ್ಕಂಥದ್ದು. ವಿಶೇಷವೇನೆಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದಲ್ಲಿ ಮಹಿಳೆಯರು ಹಾಗೂ ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ಜಾವೀದ್ ಖಾನ್ ಅವರು ಆರೋಪಿಸುವ ಪ್ರಕಾರ ಏನಂತಂದ್ರೆ, ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳೇ ಒಂದು ರೀತಿಯಲ್ಲಿ ಸಂಬಂಧ ಇಲ್ಲದ ವ್ಯಕ್ತಿಗಳ ಅಂದ್ರೆ ಆಧಾರ್ ಕಾರ್ಡ್, ವೋಟರ್ ಐಡಿ ಸೃಷ್ಟಿ ಮಾಡಿ ಇವರೇ ಒಂದು ರೀತಿಯಲ್ಲಿ ಸಾಲ ಕೊಡುವ ಅಂದ್ರೆ ತಮ್ಮ ಮೈಕ್ರೋ ಫೈನಾನ್ಸ್ ಗ್ರೋತ್ ಅಂದ್ರೆ ಶೇಕಡವಾರು ಜಾಸ್ತಿ ಸಂಖ್ಯೆ ಜಾಸ್ತಿ ಕಾಣಬೇಕೆಂಬ ಕಾರಣಕ್ಕಾಗಿ ಈ ರೀತಿಯಾಗಿ ಕಂಡ ಕಂಡವರಿಗೆ ಒಂದು ರೀತಿಯಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಒಂದು ರೀತಿಯಲ್ಲಿ ಫೈನಾನ್ಸ್ ಹಣ ವ್ಯವಹಾರ ಮಾಡಿದ್ದಾರೆ ಅಂತ ಹೇಳಿ ಒಂದು ರೀತಿಯಲ್ಲಿ ಆರೋಪಿಸಿದ್ದಾರೆ.
ಹ್ಮ್ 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 ಹ್ಮ್
ಇದು ಒಂದು ರೀತಿಯಲ್ಲಿ ಯಾವ ರೀತಿ ಅಂದ್ರೆ ನೊಂದ ಮಹಿಳೆಯರು ಆದ್ರೆ ವೃದ್ಧರಿಗೂ ಕೂಡ ಕೊಟ್ಟಿದ್ದಾರೆ.
ಹ್ಮ್
ವೃದ್ಧರು ಯಾವುದೇ ರೀತಿಯಲ್ಲಿ ಅವರು ದುಡಿಯುವ ಆಸಕ್ತಿ ಕೂಡ ಇರುವುದಿಲ್ಲ ಅವರಿಗೆ, ಅಂತವರಿಗೂ ಕೂಡ ಈ ಮೈಕ್ರೋ ಫೈನಾನ್ಸ್ ಅವರು ಸಿಬ್ಬಂದಿಯವರು ಕೊಟ್ಟಿದ್ದಾರೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ಭಾಗೀರಥಿಯವರು ಹಾಗೂ ನೀರಮಾನ್ವಿ ಗ್ರಾಮಸ್ಥರು ಕೂಡ ಒಂದ್ ರೀತಿಯಲ್ಲಿ ಆರೋಪಿಸಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಇದು ಒಂದ್ ರೀತಿಯಲ್ಲಿ ಏನಂತಂದ್ರೆ ಆ ಸಾಲ ಪಡೆಯುವುದು ಒಂದಾದ್ರೆ ಈ ಸಾಲ ಪಡಿತಕ್ಕಂಥದ್ದು ಒಂದು ಜಾಲವೇ ಅಧಿಕಾರಿಗಳು, ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮಾಡಿದ್ದಾರೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ಭಯಾನಕವಾಗಿ ಒಂದು ಸತ್ಯ ಬಯಲಾಗುವಂತದ್ದು ಇದು ಸಮಗ್ರವಾಗಿ ತನಿಖೆ ಮಾಡಿದ್ರೆ.
ಹ್ಮ್ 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 ಈಗಾಗ್ಲೇ ಸಾಕಷ್ಟು ಮಂದಿ ನೀವು ಹೇಳ್ತಾ ಇದ್ರಿ, ಸಾಕಷ್ಟು ನಕಲಿ ಒಂದು ವೋಟರ್ ಐಡಿಗಳನ್ನಾಗಿರ್ಬೋದು ಅಥವಾ ಆಧಾರ್ ಕಾರ್ಡ್ಗಳನ್ನ ಪತ್ತೆ ಮಾಡ್ಬಿಟ್ಟು, ಅಂದ್ರೆ ನಕಲಿ ಸೃಷ್ಟಿ ಮಾಡ್ಬಿಟ್ಟು ಒಂದು ಫೈನಾನ್ಸ್ ಸಾಲವನ್ನ ಕೊಟ್ಟಿದ್ದೇವೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಹಾಕ್ತಾ ಇದ್ದಾರೆ ಅಂತ. ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದ್ ಹೇಗೆ ಅಂತ?
ಈಗ ಏನಂತಂದ್ರೆ ಈ ಒಂದು ಜಾಲ ಯಾಕಂತಂದ್ರೆ ಆ ಸಿಬ್ಬಂದಿಗಳು ಒಂದ್ ರೀತಿಯಲ್ಲಿ ಯಾವ ರೀತಿ ಮಾಡ್ತಾರೆ ಅಂತಂದ್ಮೇಲೆ ಹೋಗಿ ಒಬ್ಬ ರೀತಿಯಲ್ಲಿ ಕಮ್ಯುನಿಕೇಶನ್ ಮಾಡ್ತಾರೆ. ಆ ಕಮ್ಯುನಿಕೇಶನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಈ ನಮ್ದು ಬ್ಯಾಂಕಿನ ಶೇಕಡವಾರು ಗ್ರೋತ್ ಆಗಿ ಕಾಣಬೇಕೆಂಬ ಕಾರಣಕ್ಕಾಗಿ ಇವರೇ ಒಂದ್ ರೀತಿಯಲ್ಲಿ ವೃದ್ಧರಿರ್ಲಿ, ವೃದ್ಧರ ಮಹಿಳೆಗೆ ಆ ಸಂಬಂಧ ಇಲ್ಲದ ವ್ಯಕ್ತಿನ ಜಾಯಿಂಟ್ ಮಾಡ್ತಾರೆ ಮಗ ಅಂತ ಹೇಳಿ.
ಹ್ಮ್ ಹ್ಮ್
ಹೀಗಾಗಿ ಒಂದ್ ರೀತಿಯಲ್ಲಿ ಒಬ್ಬ ಮಹಿಳೆಗೆ ಜೊತೆಗೆ ಸಂಬಂಧ ಇಲ್ಲದ ಒಬ್ಬ ಮಹಿಳೆಯ, ವೃದ್ಧ ಮಹಿಳೆಗೆ ತಾಯಿ ಅಂತೇಳಿ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ಆ ಭಾಗೀರಥಿ ಅವರು ಹಾಗೂ ಜಾವೀದ್ ಖಾನ್ ಅವರು ಆರೋಪಿಸುವ ಪ್ರಕಾರ ಒಂದ್ ರೀತಿಯಲ್ಲಿ ಈ ಸತ್ಯ ಬಯಲಾಗಿರ್ತಕ್ಕಂಥದ್ದು. ಹಾಗೆ ಆರೋಪ ಕೂಡ ಮಾಡಿದ್ದಾರೆ.
ಓಕೆ.
ಇದು ಯಾವ ರೀತಿಯಲ್ಲಿ ಕೂಡ ಒಂದ್ ರೀತಿಯಲ್ಲಿ ಸಮಗ್ರ ತನಿಖೆ ಆದ್ರೆ ಬಯಲಿಗೆ ಬೀಳ್ತಕ್ಕಂಥದ್ದು ಒಂದ್ ರೀತಿಯಲ್ಲಿ ಸರ್ಕಾರ ಇದರಲ್ಲಿ ಗಂಭೀರವಾಗಿ ಪರಿಗಣಿಸಬೇಕಂತ ಒಂದು ಕೂಗು ಬರ್ತಾ ಇದೆ.
ಹ್ಮ್ ಹ್ಮ್
ಸಾಕಷ್ಟು ಈ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಆ ಜನರಿಗೆ ಕೂಡ ಒಂದ್ ರೀತಿಯಲ್ಲಿ ಕಿರುಕುಳ ಕೊಡ್ತಾರೆ ಅಂತ ಹೇಳ್ಬೋದು.
ಹ್ಮ್
ಆ ಕಿರುಕುಳ ಕೊಟ್ಟ ಹಿನ್ನೆಲೆಯಲ್ಲಿ ಆ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಕೂಡ ದಾರಿ ಕೂಡ ಹಿಡಿದಿದ್ದಾರೆ. ಇದು ಯಾವ ರೀತಿಯಲ್ಲಿ ಇದಾಗ್ತದೆ, ಸರ್ಕಾರ ಕೂಡ ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತದ ಅಥವಾ ಕೇಂದ್ರ ಸರ್ಕಾರ ರಿಸರ್ವ್ ಬ್ಯಾಂಕ್ ನಿರ್ದೇಶನ ಕೂಡ ಯಾವ ರೀತಿ ಡೈರೆಕ್ಷನ್ ನೀಡುತ್ತೆ ಅಂತ ಒಂದ್ ರೀತಿಯಲ್ಲಿ ನಾವು ಕಾದು ನೋಡಬೇಕಂತದ್ದು.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಮೈಕ್ರೋ ಫೈನಾನ್ಸ್ ನಿಂದಲೇ ಇದೀಗ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ. ಮಾನ್ವಿಯಲ್ಲಿ ಹೆಚ್ಚಾಗಿದೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಕಾಟ. ನೀರಮಾನ್ವಿ ಗ್ರಾಮಸ್ಥರ ಈ ಒಂದು ಗಂಭೀರ ಆರೋಪ ಮಾಡ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ನಿಂದಲೇ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ. ಜನರು ಇಲ್ಲ ಅಂದ್ರೂ ಕೂಡ ಅವರ ಮೇಲೆ ಒಂದು ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಇವರು ಸಾಲ ತಗೊಂಡಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಗ್ರಾಮಸ್ಥರು ಕೂಡ ನೀರಮಾನ್ವಿ ಗ್ರಾಮಸ್ಥರು ಮೈಕ್ರೋ ಫೈನಾನ್ಸ್ ನಿಂದಲೇ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಜನಸೇವಾ ಫೌಂಡೇಶನ್ ಪ್ರತಿಭಟನೆಯನ್ನ ನಾಳೆ ಹಮ್ಮಿಕೊಂಡಿದೆ. ರಾಜು ತಗೋಬೇಕಾ, ಯಾರನ್ನ ತಗೋಬೇಕು ಹೇಳು? ರಾಜ್ಯಾಧ್ಯಕ್ಷ ಅವ್ರೇನಂತೆ? ಗ್ರಾಮಸ್ಥರ? ಓಕೆ.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ, ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ. ಅಪಿ ಉತ್ತರಿಸುತ್ತಿಲ್ಲ. ಓಕೆ, ತಿರುಪತಿ.
ಇವರು ಮಾಡಿರುವಂಥ ಕೆಲಸಗಳು ಬಹಳ ಏನು ಭಯಂಕರವಾಗಿವೆ, ಬಹಳ ಆಶ್ಚರ್ಯಕರವಾಗಿವೆ. ಇವರು ಸರ್ಕಾರದ ಏನು ವೋಟಿಂಗ್ ಕಾರ್ಡ್ಸ್ ಇದ್ದಾವೆ, ಅದನ್ನೇ ಫೇಕ್ ಆಗಿ ಸೃಷ್ಟಿ ಮಾಡಿ, ಆಮೇಲೆ ತಾಯಿ ಮಗ ಎಂದು ಫೇಕ್ ಆಗಿ ಸೃಷ್ಟಿ ಮಾಡಿ, ಆಮೇಲೆ ಒಂದು ತಾಯಿ ಮಕ್ಕಳಿಗೆ ಮೂರ್ ಮೂರು ಲೋನ್ ಕೊಡುವ ಮುಖಾಂತರ ಒಂದೇ ಬ್ಯಾಂಕಿನಲ್ಲಿ ಒಬ್ಬ ಮಹಿಳೆಗೆ ಸರಿಸುಮಾರು 5-6 ಲಕ್ಷ ಫೇಕ್ ಡಾಕ್ಯುಮೆಂಟ್ ಅನ್ನು ಬ್ಯಾಂಕಿನವರೇ ಸೃಷ್ಟಿ ಮಾಡಿಕೊಂಡು ಇವತ್ತು ಬಡವರ ಜೀವನ ಒಂದು ಬೀದಿ ಪಾಲಿಗೆ ತರುವಂತಹ ಕೆಲಸ ಈ ಮೈಕ್ರೋ ಫೈನಾನ್ಸ್ಗಳು ಬ್ಯಾಂಕು.
ಮಾನ್ವಿ ಪಟ್ಟಣದಲ್ಲಿ ಹೆಚ್ಚಾಗಿದೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಾಟ. ಮೈಕ್ರೋ ಫೈನಾನ್ಸ್ನಿಂದಲೇ ನಕಲಿ ದಾಖಲೆ ಸೃಷ್ಟಿಯಾಗಿದೆಯಂತೆ. ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮಸ್ಥರ ಗಂಭೀರ ಆರೋಪ ಮಾಡ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಜನಸೇವಾ ಫೌಂಡೇಶನ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಜಾವಿದ್ ಖಾನ್, ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷರು. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ಫೈನಾನ್ಸ್ ಸಿಬ್ಬಂದಿ ಕಾಟ, ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಒಂದು ಗಂಭೀರ ಆರೋಪ ಮಾಡ್ತಿದ್ದೀರಿ. ನಾಳೆ ಕೂಡ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀರಿ. ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್, ನಿಜ, ನಾವು ರಾಯಚೂರು ಜಿಲ್ಲೆ ಅತಿ ಹೆಚ್ಚು ಹಿಂದುಳಿದ ಜಿಲ್ಲೆ. ಯಾಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಯಾವ್ದಾದ್ರು ಹಬ್ಬ ಜಾತ್ರೆ ಸಂಬಂಧ ಜನ ಮಾತ್ರ ಇಲ್ಲಿ ಇರ್ತಾರೆ. ಆಮೇಲೆ ಗೂಳೆ ಕಟ್ಕೊಂಡು ಸಂಸಾರ ಮಾಡೋಕೆ, ಕುಟುಂಬನ ಉಪಜೀವನ ಸಾಗಿಸೋಕೆ ರಾಜ್ಯ ಅಂತರ್ರಾಜ್ಯಗಳಿಗೆ ತೆರಳುವಂತ ಪರಿಸ್ಥಿತಿ ಮೈಕ್ರೋ ಫೈನಾನ್ಸ್ ಕಾರಣ ಅಂತ ಹೇಳ್ಬೋದು ಮೇಡಮ್.
ಈಗ ನಾಳೆ ಒಂದು ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ ಮೈಕ್ರೋ ಫೈನಾನ್ಸ್ ಅಂತ ಹೇಳ್ತಾ ಇದ್ದೀರಾ, ಗಂಭೀರ ಆರೋಪ ಮಾಡ್ತಿದ್ದೀರಾ. ನಾಳೆ DC ಕಚೇರಿ ಮುಂದೆ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದೀರಾ. ನಾಳೆ ಪ್ರತಿಭಟನೆ ಹೇಗಿರುತ್ತೆ ಸರ್ ಅಂತ?
ಮೇಡಮ್, ನಾವು ಜಿಲ್ಲಾದ್ಯಂತ ಈ ಮೈಕ್ರೋ ಫೈನಾನ್ಸ್ಗೆ ಯಾರು ತುತ್ತಾಗಿದ್ದಾರೆ, ಯಾರಿಗೆ ಅಮಾಯಕರಿಗೆ, ಇವರ ಟಾರ್ಗೆಟೇ ಹಳ್ಳಿ ಜನ, ಹಳ್ಳಿ ಅಮಾಯಕ ಮಹಿಳೆಯರು.
ಹ್ಮ್ ಹ್ಮ್
ಅವರಿಗೆ ಏನ್ ಮಾಡ್ತಾರೆ ಇವಾಗ? ಫಾರ್ ಎಕ್ಸಾಂಪಲ್ ಮೇಡಮ್, ಒಂದು ಉದಾಹರಣೆಗೆ ಇವಾಗ ಸಾವಿತ್ರಿ ಅಂತ ಒಬ್ರು ತಾಯಿ ಇರ್ತವ್ರೆ, ಅವರು 60 ವರ್ಷ ವೃದ್ಧೆ ಇರ್ತವ್ರೆ.
ಹ್ಮ್
60 ವರ್ಷ ವೃದ್ಧೆಗೆ ಏನು ದಿನಗೂಲಿ ಕೆಲ್ಸಕ್ಕೂ ಅವರಿಗೆ ಕೆಲಸ ಮಾಡಕ್ ಆಗಲ್ಲ.
ಹ್ಮ್
ಆ ವೃದ್ಧೆನ ಮಗನ ಸೃಷ್ಟಿ ಮಾಡಿ ಮಗ ತಾಯಿ ಜೊತೆ ಫೋಟೋ ಎಲ್ಲ ಮಾಡ್ಕೊಂಡು RBL ಬ್ಯಾಂಕ್ಗಳು, ಈ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು ಏನು ನಕಲಿ ಲೋನ್ ಅನ್ನು ಸೃಷ್ಟಿ ಮಾಡಿ ಆ ಏಜೆಂಟ್ಗಳು ಕಮಿಷನಿಗಾಗಿ ಅಮಾಯಕ ಬಡವರಿಗೆ ಈ ಬಲಿಯ ದಾರಿಗೆ ಎಳಿತಾ ಇದ್ದಾರೆ.
ಹ್ಮ್ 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 ಓಕೆ, ನಾಳೆನ ಪ್ರತಿಭಟನೆ ಆಗಿರ್ಬೋದು ಅಥವಾ?
ಹಾ ಮೇಡಮ್. ಹಾ ಮೇಡಮ್, ನಾಳೆ ಬೆಳಗ್ಗೆ 10 ಗಂಟೆಗೆ DC ಸಾಹೇಬರ ಕಚೇರಿ ಮುಂದುಗಡೆ ಜನಸೇವಾ ಫೌಂಡೇಶನ್ ಜಿಲ್ಲಾದ್ಯಂತ ನಮ್ಮ ಏನು ಜನಸೇವಾ ಫೌಂಡೇಶನ್ನಿನ ಕಾರ್ಯಕರ್ತರು, ಆಮೇಲೆ ನಮ್ಮ ಕಾರ್ಯದರ್ಶಿಗಳು, ರಾಜ್ಯ ಮುಖಂಡರು ಇವರೆಲ್ಲರೂ ಬಂದು ಈ ಮೈಕ್ರೋ ಫೈನಾನ್ಸ್ಗೆ ಕಡಿವಾಣ ಯಾವಾಗ ಏನು ಮೊನ್ನೆ ಏನು 4 ದಿನ ಹಿಂದ್ಗಡೆ ಶರಣಬಸವ ಎಂಬ ಯುವಕ 8 ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡು L&T ಬ್ಯಾಂಕಿನ ಒಬ್ಬ ಸಿಬ್ಬಂದಿ ಬಂದು ಮನೆ ಹತ್ರ ಕಿರುಕುಳ ಮಾಡಿದಾಗ ಅವಮಾನ ಸಹಿಸ್ಕಲಾರದೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
Thank you sir, ತಮ್ಮೆಲ್ಲ ಮಾಹಿತಿಗಾಗಿ Edens News ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು. ಮಾನ್ವಿಯಲ್ಲಿ ಹೆಚ್ಚಾಗಿದೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಾಟ. ಮೈಕ್ರೋ ಫೈನಾನ್ಸ್ ನಿಂದಲೇ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರಂತೆ. ಈ ಒಂದು ಆರೋಪ ಮಾಡ್ತಾ ಇರೋದು ನೀರಾ ಮಾನ್ವಿ ಗ್ರಾಮಸ್ಥರ ಗಂಭೀರ ಆರೋಪವಾಗಿದೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಜನಸೇವಾ ಫೌಂಡೇಶನ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಮೈಕ್ರೋ ಫೈನಾನ್ಸ್ ಈ ಒಂದು ಕಂಪನಿ ವಿರುದ್ಧ ಈಗಾಗಲೇ ಜಿಲ್ಲೆಯಾದ್ಯಂತ ಆಗಿರ್ಬೋದು ಅಥವಾ ರಾಜ್ಯದಾದ್ಯಂತ ಆಗಿರ್ಬೋದು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಸಿಬ್ಬಂದಿಗಳ ಕಾಟ ಹೆಚ್ಚಾಗ್ತಾ ಇದೆ, ಸಿಬ್ಬಂದಿಗಳು ಸಾಲಕ್ಕೆ ಹೆಚ್ಚಿನ ಕಾಟವನ್ನು ಕೊಡ್ತಿದ್ದಾರೆ, ಸಾಲ ತೀರಿಸಿ ಅಂತ ಹೇಳ್ಬಿಟ್ಟು ಮನೆ ಮುಂದೆ ಬಂದು ಗಲಾಟೆ ಮಾಡ್ತಿದ್ದಾರೆ, ಅದಕ್ಕೆ ಒಂದು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಈಗ ಲಭ್ಯವಾಗ್ತಾ ಇರುವಂತದ್ದು. ಈ ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧ ಸರ್ಕಾರ ಒಂದು ಗಂಭೀರವಾದಂತಹ ಕ್ರಮವನ್ನ ತೆಗೆದುಕೊಳ್ಬೇಕು. ಸಾಲಗಾರರಿಗೆ ಒಂದಷ್ಟು ಸಮಯವನ್ನ ನೀಡಬೇಕು. ಎದೆ ಮೇಲೆ ಕುತ್ಕೊಂಡ್ಬಿಟ್ಟಿರ್ತಾರೆ ಬಂದು ನೀವು ಸಾಲ ಕೊಡಿ ಸಾಲ ಕೊಡಿ ಸಾಲ ಕೊಡಿ ಅಂತ. ಯಾವ ಯಾವನೋ ಹೋಗಿರ್ತಾನೆ ಬೇರೆ ಬೇರೆ ದೇಶಕ್ಕೆ, ರಾಜ್ಯಕ್ಕೆ, ಬೇರೆ ದೇಶಕ್ಕೆ ಹೋಗಿರ್ತಾನೆ, ರಾಜ್ಯಕ್ಕೆ ಹೋಗಕ್ಕಾಗಲ್ಲ, ಬೇರೆ ದೇಶಕ್ಕೆ ಹೋಗಿರ್ತಾನೆ, ಫೈನಾನ್ಸ್ ಸಾಲ ಗೀಲ ಸೋಲ ಎಲ್ಲ ಮಾಡಿ ಅಂತವ್ರನ್ನ ಬಿಡ್ತಾರೆ. ಇಂಥ ಅಮಾಯಕರನ್ನ, ರೈತರನ್ನ, ಇಂಥ ಒಂದು ಅಮಾಯಕ ರೈತರನ್ನ ಬಲಿ ತಗೊಳ್ತಾರೆ ಅನ್ನೋದ್ರೆ ನಿಜಕ್ಕೂ ಖಂಡನೀಯ. ಯಾಕಂತಂದ್ರೆ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಇವ್ರು ಪೌರುಷ ತೋರ್ಸಲ್ಲ, ಆದ್ರೆ ಇಂಥ ಬಡ ವ್ಯಕ್ತಿಗಳ ಮೇಲೆ ಯಾಕೆ ನಿಮ್ಮ ಪೌರುಷ ಅನ್ನೋದು ನಮ್ಮ ಪ್ರಶ್ನೆ ಕೂಡ ಹೌದು.
ಬಡವರ ಜೀವನ ಒಂದು ಬೀದಿ ಪಾಲಿಗೆ ತರುವಂತಹ ಕೆಲಸ ಈ ಮೈಕ್ರೋ ಫೈನಾನ್ಸ್ಗಳು ಬ್ಯಾಂಕು ತಾಯಿ ಮಗ ಎಂದು ಫೇಕ್ ಆಗಿ ಸೃಷ್ಟಿ ಮಾಡಿ, ಆಮೇಲೆ ಒಂದೇ ಬ್ಯಾಂಕಿನಲ್ಲಿ ಸತತ ತಾಯಿ ಮಕ್ಕಳಿಗೆ ಮೂರ್ಮೂರು ಲೋನ್ ಕೊಡುವ ಮುಖಾಂತರ ಒಂದೇ ಬ್ಯಾಂಕಿನಲ್ಲಿ ಒಬ್ಬ ಮಹಿಳೆಗೆ ಸರಿಸುಮಾರು 5-6 ಲಕ್ಷ ಫೇಕ್ ಡಾಕ್ಯುಮೆಂಟನ್ನು ಬ್ಯಾಂಕಿನವರೇ ಸೃಷ್ಟಿ ಮಾಡಿಕೊಂಡು ಇವತ್ತು ಬಡವರ ಜೀವನ ಒಂದು ಬೀದಿ ಪಾಲಿಗೆ ತರುವಂತಹ ಕೆಲಸ ಈ ಮೈಕ್ರೋ ಫೈನಾನ್ಸ್ಗಳು ಬ್ಯಾಂಕು ಮಾಡಿದ್ದಾವೆ. ಬ್ಯಾಂಕಿನ ಯಾರ್ಯಾರಪ್ಪ ಇದೆಲ್ಲ ಮಾಡಿದಾರಂತಂದ್ರೆ, ಪ್ರಗತಿ ಬ್ಯಾಂಕ್ ಮಾನ್ವಿ, ಅದರಲ್ಲಿ ಕೆಲಸ ಮಾಡುವಂತ ಇಸ್ಮಾಯಿಲ್ ಸಾಬ್, ಅವಾಂತಿ ಬ್ಯಾಂಕ್ ಮಾನ್ವಿ, ಅದರಲ್ಲಿ ಕೆಲಸ ಮಾಡುವಂತ ಅಲ್ಲಾ ಬಕಶ್, ಆಮೇಲೆ ಬೆಲ್ ಸ್ಟಾರ್ ಬ್ಯಾಂಕ್ ಮಾನ್ವಿ, ಅದರಲ್ಲಿ ಕೆಲಸ ಮಾಡುವಂತ ಮುಬೀನ್ ಪಾಷಾ ಮತ್ತು ನಾಗೆ. ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ನಾನು. ಏನು ಇವತ್ತಿನ ವಿಷಯ ಅಂತಂದರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಏನು ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ, ದಬ್ಬಾಳಿಕೆ, ಮಹಿಳೆಯರ ಮೇಲೆ ದೌರ್ಜನ್ಯ, ಏನು ಇವರು ಅವಶ್ಯವಾಗಿ ಸಾಲ ಏನು ಹಿಂದಿನ ದಾರಿಯಿಂದ ಸಾಲ ಕೊಟ್ಟು ಮುಂದಿನ ದಾರಿಯಲ್ಲಿ ಸಾಲ ಮರುಪಾವತಿ ಮಾಡಿಸ್ಕೊಳ್ಳು ಬರ್ತಾ ಇದ್ದಾರೆ. ಇವರೇ ಬ್ಯಾಂಕಿನ ಸಿಬ್ಬಂದಿಗಳೇ ಫೇಕ್ ಡಾಕ್ಯುಮೆಂಟನ್ನು ಸೃಷ್ಟಿ ಮಾಡಿ, ಫೇಕ್ ಎಲೆಕ್ಷನ್ ಕಾರ್ಡನ್ನು ಸೃಷ್ಟಿ ಮಾಡಿ, ಫೇಕ್ ಹೆಂಡತಿಯನ್ನು ಗಂಡವನ್ನು ಸೃಷ್ಟಿ ಮಾಡಿಕೊಂಡು ಈ ಮೈಕ್ರೋ ಫೈನಾನ್ಸ್ಗಳ ಸಾಲ ಅಂತಂದರೆ ಗುಂಪು ಸಾಲ ಕೊಡಬೇಕು. ಈ ಗುಂಪು ಸಾಲಗಳಂತಂದರೆ ಗಂಡ ಹೆಂಡತಿ ಇಬ್ಬರೂ ಇರಬೇಕು, ಜೊತೆಯಲ್ಲಿದ್ದಾಗ ಮಾತ್ರ ಸಾಲ ಕೊಡ್ತಾರೆ. ಹೆಂಡ್ತಿ ಇದ್ದಲ್ಲೇ ಗಂಡ ಇಲ್ಲ ಅಂತಂದರೆ ಈ ಬ್ಯಾಂಕ್ನವರೇ ಬ್ರೋಕರಿ ಮಾಡಿ ಗಂಡವನ್ನು ಸೃಷ್ಟಿ ಮಾಡಿಕೊಂಡು ಏನು ನೀಚ ಕಮಿಷನ್ ಬುದ್ಧಿಗೆ ಬಿದ್ದು ಬಡವರ ಏನು ಅಮಾಯಕ ಮಹಿಳೆಯರ ಮೇಲೆ ಕಿರುಕುಳ ಮತ್ತು ದೌರ್ಜನ್ಯ ಎಸಗುತ್ತಿದ್ದಾರೆ. ಸರಿಸುಮಾರು ನಮ್ಮ ಹತ್ರ ದಾಖಲೆಗಳಿವೆ, 100ರಷ್ಟು ವೋಟಿಂಗ್ ಕಾರ್ಡು, ದೇಶವನ್ನೇ ಏನು ಆಳುವ ಒಂದು ಪ್ರಧಾನಮಂತ್ರಿಯವರು ಕೊಟ್ಟಿರುವಂಥ ವೋಟಿಂಗ್ ಕಾರ್ಡು, ಆ ವೋಟ್ ಕಾರ್ಡನ್ನೇ ಇವರು ಫೇಕ್ ಸೃಷ್ಟಿ ಮಾಡ್ತಾರಂತಂದರೆ ಇವರೆಷ್ಟು ಕಿರಾತಕರು, ಇವರೆಷ್ಟು ನೀಚರು, ಇವರೆಷ್ಟು ಬಂಡ್ರಂತ ಗೊತ್ತಾಗುತ್ತೆ. ಅಮಾಯಕ ಹಳ್ಳಿ ಜನಗಳಿಗೆ ಏನೂ ಗೊತ್ತಾಗಲ್ಲ, ಏನು ದುಡ್ಡು ತಗೊಂಡ್ರೆ ತಗೊಳ್ತಾರೆ. ಈಗ ತಾಯಿ ಮಗನ ಸೃಷ್ಟಿ ಮಾಡಿ RBL bank ಸಾಲ ಕಟ್ಟಿದೆ, ನಮ್ಮ ಹತ್ರ ದಾಖಲೆಗಳಿವೆ. ಯಾಕೆ ಈ ಥರ ಆಗ್ತಾ ಇದೆ? ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಈ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ಎಚ್ಚೆತ್ತಿಕೊಂಡು ಪ್ರಶ್ನೆ ಬಂದಾಗ ವಿಧಾನಸೌಧದಲ್ಲಿ ಅವ್ರು ಹೇಳಿದ್ದಾರೆ, ಯಾರೇ ಕಿರುಕುಳ ಕೊಟ್ರು ಕಾನೂನು ರೀತಿ ಕ್ರಮ ಕೈಗೊಳ್ತೀನಂತ. ಈ ಥರ ಫೇಕ್ ಸೃಷ್ಟಿ ಮಾಡ್ತಾರಲ್ಲ, ಇವ್ರಿಗೆ ಯಾವ ಶಿಕ್ಷೆ ಕೊಡ್ತೀರಾ? ಏನು ಬಡ ಮಹಿಳೆಯರು 1 ರೂಪಾಯಿನೂ ಕೊಡಲ್ಲ. ಇದನ್ನೇ ಉದ್ದೇಶ ಇಟ್ಕೊಂಡು ನಾವು ದಿನಾಂಕ 24/1/2025ಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈ ಬ್ಯಾಂಕ್ಗಳ ಎಲ್ಲ ಬ್ಯಾಂಕ್ಗಳ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡು ತಪ್ಪಿಸ್ತರು ಯಾರಿದ್ದರೆ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕಂತೇಳಿ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಳ್ಳೋದು. ಧನ್ಯವಾದಗಳು.
ನಾವು ಏನು ಗುಂಪು ಮಾಡ್ತಿದ್ವಿ ಸರ್, ಇವರೆಲ್ಲ ಸಂಘ ಮಾಡಿ ಒಂದು ಸ್ವಲ್ಪ ದಿನ ಎತ್ತಿ ಕೊಡ್ತಿದ್ವಿ, ನಾವೇ ತೊಗೊಂಡಿದ್ದೀವಿ ಎಲ್ಲ.
ಹ್ಮ್
ಅವರು ಒಂದು 3-4 ಬ್ಯಾಂಕ್ ತೊಗೊಂಡ್ಮೇಲೆ ID card change ಮಾಡಿ ಅವರೆಲ್ಲ ಲೋನ್ ಮಾಡಿ ಕೊಟ್ಟಿದ್ದಾರೆ ನಮಗೆ.
ಹ್ಮ್ ಹ್ಮ್
ಇವಾಗ ಕಟ್ಟೋಕ್ಕಾಗಲ್ಲ, ಅವ್ರಿಗೂ ತೊಂದರೆ ಆಗೈತೆ, ನಮಗೂ ತೊಂದರೆ ಆಗಿಬಿಟ್ಟೈತೆ.
ಹ್ಮ್
ಪ್ರತಿದಿನ ರಾತ್ರಿ ಬೆಳಗ್ಗೆ ಕಟ್ಬೇಕು ನೀವು ಕಟ್ಟಿಲ್ಲ ಅಂದ್ರೆ ಮನೆ ಬೀಗ ಹಾಕ್ತೀವಿ, ನೋಟಿಸ್ ಕಳಿಸ್ತೀವಿ ಅಂತ ನಮ್ಗೆ ಫುಲ್ಲು ಟಾರ್ಚರ್ ಕೊಡಕತ್ತಾರೆ ಸರ್.
ಹ್ಮ್
ನಮಗೆಲ್ಲ ಬೇಸರ ಬಂದಿದ್ರಿ. ಈಗಿಂದ ಏನೋ ಒಂದು ಮುತ್ತಿ ಕೊಡ್ಬೇಕು, ನಮಗೆಲ್ಲ ಸಾಕಾಗ್ಬಿಟ್ಟೈತೆ.
ಅಲ್ಲಮ್ಮ, ಯಾವ ರೀತಿ ಡಾಕ್ಯುಮೆಂಟ್ ಚೇಂಜ್ ಮಾಡೋರು ಯಾರ್ಯಾರು?
ID card sir, Belstar ಬ್ಯಾಂಕ್ನವರು, ಅನ್ನಪೂರ್ಣ ಬ್ಯಾಂಕ್ನವರು, ಪ್ರತಿಯೊಂದು ಭಾರತ ಬ್ಯಾಂಕ್ನವರು, BSS ಬ್ಯಾಂಕ್ನವರು, ಎಲ್ರಿಗೂ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಒಂದು 3-4 ಬ್ಯಾಂಕಲ್ಲಿ ಲೋನ್ ತೊಗೊಂಡ್ಮೇಲೆ ಬರಬಾರ್ದು ಅಂತ ಹೇಳ್ಬೇಕು ಅವ್ರು. ಅವರೇ ನಾವೇ ಮಾಡಿಕೊಡ್ತೀವಮ್ಮ, ನಿಮ್ಮ ಸಮಸ್ಯೆ ಏನಾಗಲ್ಲ, ಆರಾಮ್ ಕಟ್ಕೊಂಡು ಹೋಗ್ರಿ ಅಂತ ಅವರೇ ಎಲ್ಲ ಹೇಳ್ಬಿಟ್ಟು ನಮಗೆ ಲೋನ್ ಕೊಡ್ಸಿದ್ದಾರೆ.
ಹ್ಮ್
ಇವಾಗ ಬಂದು ಅವರೇ ಹೇಳ್ತಿದ್ದಾರೆ ನಮ್ಗೆ ಇದಕ್ಕೆ ಸಂಬಂಧ ಇಲ್ಲ, ನಿಮ್ಮ ಹೆಸರು ನೀವು ಅವಾಗೆ ಒಲ್ಲೆ ಅನ್ಬೇಕಾಗಿತ್ತು, ಇವಾಗ ಯಾಕೆ ತೊಗೊಂಡ್ರೆ ನೀವು ಕಟ್ಟಲೇಬೇಕು ಅಂತ ನಮಗೆ ರಿಕ್ವೆಸ್ಟ್ ಮಾಡಕತ್ತಾರೆ ಸರ್.
ಹ್ಮ್ ಹ್ಮ್
ನಾವು ಎಲ್ಲಿಂದ ಕಟ್ಟಮ್, ನಮ್ಗೇನು ಕೆಲಸ ಇಲ್ಲ, ಏನು ಇಲ್ಲ. ಇವಾಗ ಇವ್ರಿಗೂ ಸಹಾಯ ಪರಿಸ್ಥಿತಿ ಇಲ್ಲ ಇದೆ, ನಾವು ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ನಮ್ಗೆ. ಅದಕ್ಕೆಲ್ಲ ನೀವು ಒಂದು ಪರಿಹಾರ ಮಾಡಿ ಕೊಡಬೇಕು.
ಅಲ್ಲಮ್ಮ, ಫೋರ್ಜರಿ ಡಾಕ್ಯುಮೆಂಟ್ ಮಾಡಿದವರು ಬ್ಯಾಂಕ್ನವರನ?
ಹಾಂ, ಅವರೇ ಸರ್.
ಮತ್ತೆ ಆ ರೀತಿ ಎಲ್ಲ ಡಾಕ್ಯುಮೆಂಟ್ ಮಾಡೋದಕ್ಕೆ ಅವಕಾಶ ಇಲ್ಲಲ್ಲ?
ಅವಕಾಶ ಇದೆ ಸರ್, ಅವರೆಲ್ಲ ಅವರೇ ಮಾಡಿಕೊಟ್ಟಿರೋದು. ಅವರು ಒಂದು ID ಕಾರ್ಡಿಗೆ 200 ರೂಪಾಯಿ ತೊಗೊಂಡಿದ್ದಾರೆ.
ಹ್ಮ್
ಅವರೇ ತಗೊಂಡು ಬಂದು ನಮಗೆಲ್ಲ ವಯಸ್ಸಾಗಿದೆ, ಅವರೇ ಲೋನ್ ಮಾಡಿ ಕೊಟ್ಟಿದ್ದಾರೆ ನಮ್ಗೆ.
ಅಂದ್ರೆ ಈ ರೀತಿ ಲೋನ್ ಮಾಡಿ ಏನು ಕಮಿಷನ್ ತಿಂದಿದಾರ ಅವರು?
ಹಾಂ, ಕಮಿಷನ್ ತಿಂದಿದ್ದಾರೆ ಸರ್.
ಯಾವ ರೀತಿ ಕಮಿಷನ್ ಅಂದ್ರೆ?
ಒಂದು ID ಕಾರ್ಡಿಗೆ 500 ರೂಪಾಯಿ ತೊಗೊಂಡಿದ್ದಾರೆ, 200 ರೂಪಾಯಿ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್
ಮತ್ತು ಅವ್ರಿಗೆ ಇಷ್ಟು ಜನ ಸೇರಿಸಿದ್ರೆ ಇಷ್ಟು ರೂಪಾಯಿ ಅಂತ ಅವರು ತೊಗೊಂಡಿದ್ದಾರೆ, 10 ಜನಕ್ಕೆ, 15 ಜನಕ್ಕೆ.
ಹ್ಮ್ ದೊಡ್ಡ ಒಂದು ರೀತಿಯಲ್ಲಿ ಬ್ಯಾಂಕ್ನವರೇ ನಿಮಗೆ ಮೋಸ ಮಾಡಿದಾರ?
ಒಟ್ಟು ಹಾಂ, ಬ್ಯಾಂಕ್ನವರು ಸರ್ ಮೋಸ ಮಾಡಿದ್ರೆ ಈಗ ಅವರೇ ನಮ್ಗೆ ಟಾರ್ಚರ್ ಕೊಡಕತ್ತಾರೆ ಸರ್.
ಹ್ಮ್
ನಮಗೆಲ್ಲ ಪ್ರತಿಯೊಬ್ಬರು ಫುಲ್ಲು ತೊಂದರೆ ಆಕತ್ತಿ ಬಿಟ್ಟದ್ರಿ.
ಹ್ಮ್
ನಮ್ಮದು ಈ ಮೈಕ್ರೋ ಫೈನಾನ್ಸ್ನಿಂದ ಸಮಸ್ಯೆ ಆಗಿದೆ ಸರ್.
ಹ್ಮ್
ನಮ್ಗೆ ಬಂದು ಬಂದು ಚಾಚಾರ್ಕೊಂಡು ನೀವು ವೋಟಿನ ಕಾರ್ಡ್ ಚೇಂಜ್ ಮಾಡಿ ಮಾಡಿ ಕೊಡ್ತಿದ್ರಿ, ನೀವು ಗುಂಪು ಕೂಡಿಸ್ರಿ ಅಂತಿದ್ದರು.
ಹ್ಮ್
ನಮ್ಮ ಕೈಲಿ ಕಮಿಷನ್ ಇಸ್ಕೊಂಡು ತಿಂತಿದ್ದರು.
ಹ್ಮ್
ಈಗ ತುಂಬ ಜನರಿಗೆ ಹಿಂಗೆ ಎಲ್ಲರೂ ನನಗೆ ನಂಬಿ ಕೊಡ್ತಿದ್ರು ರೀ, ಇಲ್ಲ ಅನ್ನೋದಿಲ್ಲ.
ಹ್ಮ್
ಅಂದ್ರೆ ನಾನು ಇಷ್ಟು ದಿನ ಕಟ್ಕೊತಾನೆ ಬಂದೆ ರೀ. ಒಮ್ಮಿಗೆ ಒಮ್ಮಿಗೆ ನನಗೆಲ್ಲ ಕಡೆ ಲಾಸ್ ಆಗಿಬಿಡ್ತು ರೀ.
ಹ್ಮ್
ಈಗ ನನಗೆ ಕಟ್ಟೋಕೆ ಏನಿಲ್ಲ. ಈಗ ನನಗೆ ಭಾಳ ಕಿರುಕುಳ ಕೊಡ್ತಾರೆ ರೀ ಮನೆಗೆ ಬಂದು ಬಂದು.
ಹ್ಮ್
ಒಟ್ಟು ಇಲ್ದ್ರೆ ನಾವು ಸಾಯಂಗೆ ಆಗಿಬಿಟ್ಟೈತಿ ಸರ್ ಇದು.
ಹ್ಮ್
ಅದಕ್ಕಾಗಿ ಎಲ್ಲ ನಿಂದ್ರಿಸಿ ಬಿಡ್ಬೇಕಂತ ಬೇಡ್ಕೊತೀನಿ ರೀ.
ಅಲ್ಲಮ್ಮ, ಈ ರೀತಿಯಾಗಿ ಒಂದು ರೀತಿಯಲ್ಲಿ ವೋಟರ್ ಐಡಿಗಳು, ದಾಖಲಾತಿಗಳು ಎಲ್ಲ ಬದಲಾವಣೆ ಮಾಡಿದಾರೆ ಅಂದಮೇಲೆ ಯಾರು ಮಾಡಿದವರು? ಯಾವ ಬ್ಯಾಂಕ್ನವ್ರು ಮಾಡಿದವರು?
ಅನ್ನಪೂರ್ಣ ಬ್ಯಾಂಕ್ನವ್ರು ರೀ, ಮತ್ತು ಬೆಲ್ಸ್ಟಾರ್ ಬ್ಯಾಂಕ್ ರೀ, ಮತ್ತು ಪ್ರಗತಿ ಬ್ಯಾಂಕ್ನವರು, ಇವರು ತುಂಬ ಅವಂತಿ ಬ್ಯಾಂಕು, ರತ್ನಾಕರ್ ಬ್ಯಾಂಕು ತುಂಬ ಜನ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮಾಡ್ತಿದ್ರು ರೀ.
ಅಲ್ಲಮ್ಮ, ಈ ರೀತಿಯಾಗಿ ಮಾಡಿದಾರ ಅಂದಮೇಲೆ ಅವರು ಯಾವ ರೀತಿ ಡಾಕ್ಯುಮೆಂಟ್ ಫೇಕ್ ಮಾಡ್ತಿದ್ರು?
ಅವರು ಇವು ಒಂದು ಫಸ್ಟಿಗೆ ವೋಟಿನ ಕಾರ್ಡು ನಮ್ಮದು ಒರ್ಜಿನಲ್ ಇದ್ದಾಗ ಒಂದು ಎರಡು ಮೂರು ಕಂತು ಮಾಡ್ತಿದ್ರು ರೀ. ಅವು ಬರೋದಿಲ್ಲ ಅಂದ್ರೆ ಮತ್ತೆ ಚೇಂಜ್ ಮಾಡಿ ಮಾಡಿಸ್ತಿದ್ರು ರೀ.
ಅವರೇ ಮಾಡ್ತಿದ್ರ?
ಅವರೇ ರೊಕ್ಕ ಕೊಟ್ಟು ಮಾಡಿಸಿ ಕೊಡ್ತಿದ್ರು ರೀ.
ಇದೆಲ್ಲ ಅವ್ರದೇ ಫೋರ್ಜರಿ ಅವರೇ ಮಾಡಿದಾರ?
ಅವರೇ ಮಾಡಿದ್ದಾರೆ. ಅವ್ರಿಂದ ಈಗ ನಮಗೆ ಎಲ್ಲರಿಗೆ ಕಿರುಕುಳ ಕೊಡತ್ತಾರೆ ರೀ. ಇವ್ರ ಮನೆಗಳಿಗೆಲ್ಲ ಹೋಗೋದು, ತೊಂದರೆ ಕೊಡೋದು, ಆಕೆ ಕಟ್ಟು ಅನ್ನತ್ತ ನಮ್ಮ ಕೂಡ ಜಗಳ ಮಾಡ್ತಾರೆ ರೀ.
ಹ್ಮ್
ನನಗೀಗ ಮನೆ ಒಂದು ಬಿಟ್ಟರೆ ಏನಿಲ್ಲ ರೀ, ಕಟ್ಟೋಕ್ಕಾಗೋದಿಲ್ಲ.
ಹ್ಮ್
ಇಷ್ಟು ನಂದು ಸಮಸ್ಯೆ ರೀ.
ಈಗ ನಿಮಗೆ ನಿಮ್ಮ ಮನೆಗೆ ಬರ್ತಾ ಇದಾರಮ್ಮ ಜನರು ಕಿರಿಕಿರಿ ಕೊಡಕ್ಕೆ?
ಜನ ಏನು ಅಷ್ಟು ಬರೋದಿಲ್ಲ ರೀ, ಬ್ಯಾಂಕ್ನವರೇ ಹೇಳ್ದಂಗೆಲ್ಲ ಬಂದು ಬಂದು ಕಿರುಕುಳ ಕೊಡ್ತಾರೆ.
ನಿಮಗೆ ಬ್ಯಾಂಕ್ನವ್ರಿಗೆ ಕಿರಿಕಿರಿ ಕೊಡಕತ್ತಾರ?
ಹ್ಞೂ ಹ್ಞೂ ರೀ.
ತಾಯಿ ಮಕ್ಕಳಿಗೆ ಮೂರ್ ಮೂರು ಲೋನ್ ಕೊಡುವ ಮುಖಾಂತರ ಒಂದೇ ಬ್ಯಾಂಕಿನಲ್ಲಿ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.